ಶಾಸಕ ಮುನಿರತ್ನ ವಿರುದ್ಧ ಅತ್ಯಾಚಾರ ಪ್ರಕರಣ, ಮೆಡಿಕಲ್ ಚೆಕಪ್ಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಕಗ್ಗಲಿಪುರ ಪೊಲೀಸ್ ಠಾಣೆ ಸಮೀಪವಿರುವ ದಯಾನಂದ ಸಾಗರ್ ಆಸ್ಪತ್ರೆ ಅರೆಸ್ಟ್ ಪ್ರೊಸೀಜರ್ ನಂತರ ಮೆಡಿಕಲ್ ಚೆಕಪ್. ಕಗ್ಗಲಿಪುರ ಪೊಲೀಸ್ ಠಾಣೆಯ ಸಮೀಪದಲ್ಲೇ ಇರುವಂತಹ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಕೀಯ ಪರೀಕ್ಷೆ.
ಸ್ವಲ್ಪ ಸೈಡ್ ಸರ್, ಗಾಡಿ ಗಾಡಿ.
ಓ, ಇಲ್ಲೇನು ಕಾಣಲ್ಲ ಮಾರಾಯ. ಯಾವ ಗಾಡಿ ಹತ್ತು ಸರ್? ಅಲ್ಲಿ ಯಾವುದು ಕಾಣಲ್ಲ. ನಡಿಯೋಣ ಅಲ್ಲಿಗೆ. ಅಲ್ಲಿ ಹೋಗಲ್ಲ ಹೋಗಲ್ಲ. ಹಾಂ ಅಣ್ಣ, ಅಲ್ಲಿಗೆ.
ಹೋಗ್ಬೇಡಿ, ಮುಂದೆ ಹೋಗ್ಬೇಡ್ರಿ. ಬರಪ್ಪ.
ಹಾ, ಓ ಕೆಳಗಡೆ ಹಿಡಿಯೋಣ. ಹೋದ್ರು ಬಿಡು, ಒಳಗಡೆ ಹೋದ್ರು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.